ಬಾಬು ಸಾರ್ಗೆ ನಾಲ್ಕು ಜನ ಮಕ್ಕಳು, ಮೂರು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಹಿರಿಯ ಮಗಳಿಗೆ ಮದುವೆ ಮಾಡಿದ್ದಾರೆ, ಕಿರಿಯ ಇನ್ನೂ ಎರಡು ಮಕ್ಕಳು, ಒಬ್ಬ ಗಂಡು ಮಗ ಇದ್ದಾರೆ. ಇವರು ಆಕ್ಚುಲಿ ಇವ್ರ ಹತ್ರ ಇರೋ ಭಂಡಾರ ನೋಡಿದ್ರೆ, ಪೇಪರ್ ಭಂಡಾರ ಇವ್ರು ಜೆರಾಕ್ಸ್ ಮಾಡಿಸಿರೋದ್ರಲ್ಲಿ ಮಗಳ ಮದುವೆಗೆ ಊಟ ಹಾಕ್ಸಷ್ಟು ದುಡ್ಡು ಖರ್ಚು ಮಾಡಿರ್ಬೋದು, ಅಷ್ಟು ಪೇಪರ್ ಭಂಡಾರ ಇದೆ. ಅಲ್ಲ, ನಿಮ್ಮಲ್ಲೇ ಒಬ್ಬ ನೌಕರ, ಸಹ ನೌಕರ, ಸರಿ ತಪ್ಪೋ ಸರಿನೋ ಇನ್ನೊಂದೋ ಮತ್ತೊಂದೋ ಗೊತ್ತಿಲ್ಲ, ಮನುಷ್ಯ ಸಹಜವಾಗಿ ಒಂದಿಷ್ಟು ತಪ್ಪುಗಳನ್ನ ಮಾಡಿರ್ತಾನೆ ಅಂತ ಇಟ್ಕೊಂಡಿರೋಣ. ಬಾಬು ಅವರು ಆ ತಪ್ಪು ಮಾಡಿರ್ಬಹುದು, ಬಟ್ ನಾನು ಕಣ್ಣಾರೆ ನೋಡಿಲ್ಲ, ನನಗೂ ಅದರ ಮಾಹಿತಿ ಇಲ್ಲ. ಇವಾಗ ಬಾಬು ಅವ್ರು ಏನು ಹೇಳ್ತಾರೋ ಅದು ಸತ್ಯ, ನಾನು ಒಪ್ಲೇಬೇಕು, ನಾನೇನು ಅನ್ವೇಷಣೆ ಮಾಡಕ್ ಹೋಗಲ್ಲ. ಸರಿ, ತಪ್ಪೇ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ, ಆದ್ರೆ ಈ ರೇಂಜ್ ಟಾರ್ಚರ್ ಕೊಡ್ಬೇಕಾ? ಅವ್ನು ಯಾವನ್ರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಬುದ್ಧಿ ಬೇಡವನ್ರಿ? ಒಂದ್ ಲೆಟರ್ ಬರ್ಸೋವಾಗ ಏನೇನೋ ರೂಲ್ಸ್ ಮಾತಾಡ್ತೀರಲ್ರಿ ನೀವು, ಏನೇನೋ ರೂಲ್ಸ್ ಮಾತಾಡ್ತೀರಾ. ಏ ಕಾನೂನು ಹಂಗೆ ಹೇಳುತ್ತೆ ಹಿಂಗೆ ಹೇಳುತ್ತೆ. ಆ ಕಾನೂನು ಕಲ್ಸಿರೋ ಪಾಠದಲ್ಲಿ ಒಂದು ತಿಂಗಳು ಮತ್ತು ಇಸ್ವಿ ಹಾಕುವಾಗ ಅಥವಾ ದಿನಾಂಕ ಹಾಕುವಾಗ ಏನ್ ಹಾಕಿದ್ದಾರೆ ಅಂತ ನೋಡ್ಲಿದ್ದಂಗೆ ಸೈನ್ ಮಾಡ್ಬಿಡ್ತೀರೇನ್ರಿ? ಕಾಮನ್ ಸೆನ್ಸೇ ಇಲ್ವಾ ನಿಮ್ಗೆ? ಅದ್ ಯಾರ್ರಿ ನಿಮ್ಮನ್ನೆಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಿದ್ದು? ಅದ್ ಹೆಂಗ್ರಿ ನಿಮ್ ಕೆಳಗಡೆ ಇರೋರು ಏನ್ ಕತೆ ಕಾಯ್ಕಿದಾರ? ಸಂಬಳ ಏನು ಕೊಡೋದು ಅವ್ರಿಗೆ? ಇವನ್ನೆಲ್ಲ ಪರಿಷ್ಕರಣೆ ಅವ್ರು ಟೈಪ್ ಮಾಡಿರೋರು ಇನ್ನೆಷ್ಟು ಜ್ಞಾನಿಗಳಿರ್ಬೋದು, ಅಥವಾ ನಿಮ್ಮ ಕೈ ಕೆಳಗಡೆ ಇರುವಂತ ಎ ಡಬ್ಲ್ಯೂ ಏನ್ ಕೆಲಸ ಮಾಡ್ತಿದ್ರು, ಇವರೆಲ್ಲ ಏನ್ ಕೆಲಸ ಮಾಡ್ತಾರೆ? ಒಂದು ನೆಟ್ಟಿಗೆ ಒಂದು ಲೆಟರ್ ಅಲ್ಲಿ ಡೇಟ್ ನ ಡ್ರಾಫ್ಟ್ ಮಾಡಕ್ ಬರ್ಲಿದ್ದವರು ನೀವೆಲ್ಲ ಯಾವ ಮುಖ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಸಂಬಳಗಳು ತಂತೀರಿ? ನಾಚಿಕೆ ಮಾನ ಮರ್ಯಾದೆ ಇರ್ಬೇಕಪ್ಪ. ಸರಿ ಆಯ್ತು, ತಪ್ಪೇ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಏನೋ ದೊಡ್ಡ ಪುಡಾಂಗ ಏ ಅಥವಾ ಇವತ್ತೇನೋ ನಾರಾಯಣ ಸ್ವಾಮಿ ಅಂತ ಜೈ ಇದಾರಲ್ಲ, ದೊಡ್ಡ ಪುಡಾಂಗೇನ್ರಿ ನೀವು? ನಿಮ್ಮ ಯೋಗ್ಯತೆಗೆ ಸಮಯಕ್ಕೆ ಸರಿಯಾಗಿ ಆಫೀಸ್ ಬರಕ್ಕಾಗಲ್ಲ. ನೀವ್ ಹೆಂಗ್ರಿ ಅಟೆಂಡೆನ್ಸ್ಗಳನ್ನ ಎತ್ತಿಟ್ಕೊಳ್ಳೋದು, ಆಫೀಸ್ ಬೀಗಗಳನ್ನ ಹಾಕೊಂಡು ಹೋಗೋದು? ಏನ್ ನಿಮ್ಮ ಅಪ್ಪನ ಆಸ್ತಿನ ಅದು? ಸರ್ಕಾರಿ ಕಚೇರಿ ಪ್ರತಿ ಓ ಎನ್ ಎಂ ದಿನದ ಇಪ್ಪತ್ನಾಲ್ಕು ಗಂಟೆ ಓಪನ್ ಆಗಿರ್ಬೇಕದು. ಯಾವ ನಿಮ್ಗೆಲ್ಲ ಅಧಿಕಾರ ಕೊಟ್ಟಿದ್ದು ಬೀಗಗಳು ಹಾಕೊಂಡು ಹೋಗೋದಕ್ಕೆ? ಏನ್ ನಿಮ್ಮ ಅತ್ತೆ ಮನನೇ ಇಲ್ಲ ನಿಮ್ ಬೆಡ್ರೂಮ ಬೀಗಗಳು ಹಾಕೊಂಡು ಮನೆಗಳು ಹೋಗೋಕೆ? ಅಲ್ಲಿರುವಂತ ಹಿರಿಯ ಅಧಿಕಾರಿಗಳು ಮಾನ ಮರ್ಯಾದಿಲ್ವಾ? ಇಂಥ ಬೇಜವಾಬ್ದಾರಿತನದಿಂದ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ ಒಂದಿಷ್ಟು ಚಾ ಚಾಟಿ ಬೀಸ್ಬೇಕು, ಅಥವಾ ಅವ್ರಿಗೆ ಒಂದು ಕಂಟ್ರೋಲ್ ಮಾಡ್ಬೇಕು, ಅದಕ್ಕೆ ಅವ್ರ ಬುದ್ಧಿ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇರಲ್ಲ ನಿಮ್ಗೆ. ಉದ್ದುದ್ದ ದೊಡ್ಡ ದೊಡ್ಡ ಮಾತಾಡ್ತಿರಲ್ರಿ. ಅಧಿಕಾರಿಗಳನ್ನ ಎದುರಿಸ್ತಾರೆ, ಅಧಿಕಾರಿಗಳನ್ನ ಬೆದರಿಸ್ತಾರೆ ಅಂತ. ಅವ್ನ್ ಯಾವನ ತಲೆ ಕೆಟ್ಟವನ್ ಮಾತಾಡಿದ್ನಲ್ಲ, ಬಾರಯ್ಯ ಬಂದ್ ನೋಡಯ್ಯ ಇಲ್ಲಿ ಸಮಸ್ಯೆಗಳನ್ನ, ಮಾನ ಮರ್ಯಾದೆ ಆಯ್ತಾ ನಿನ್ಗೆ? ನಿಲ್ಲಯ್ಯ ಇವಾಗ ಇಂಥ ಅಧಿಕಾರಿಗಳ ಜೊತೆ ನೋಡೋಣ ನೀನ್ ತಾಕತ್ತಿದ್ರೆ. ಅಲ್ಲ, ಎಂಜಿಲ್ ಕಾಸಿಗೆ ಆಸೆ ಪಡಂತವ್ರು ನೀವೆಲ್ಲ ಇವತ್ತು ಲೋಕಜ್ಞಾನ ಮಾಡಕ್ ಕೊಟ್ಟಿದ್ದೀರಾ. ಮಾನ ಮರ್ಯಾದೆ ಇರ್ಬೇಕು. ಸರ್ಕಾರಿ ಸಂಬಳ ತಿಂದು ಸಾರ್ವಜನಿಕರ ದುಡ್ಡಿನಿಂದ ಬದುಕ್ತಾ ಇರೋರು ನೀವು. ಇವತ್ತು ಇಷ್ಟೆಲ್ಲ ತೊಂದರೆಗಳು ಕೊಟ್ಕೊಂಡು ತಿಂದ ತಟ್ಟೆಯಲ್ಲಿ ನೀವು ಕಕ್ಕ ಮಾಡೋ ಲೆವೆಲ್ ಹೋಗ್ತೀರಾ ಅಂದ್ರೆ ತಾಯಿ ಲಾಡಿ ಬಿಚ್ಚಾದ ಕೆಲಸ ಮಾಡ್ತಾ ಇದೀರಲ್ಲ, ನಾಚಿಕೆ ಮಾನ ಮರ್ಯಾದಿಲ್ಲ.
ಆ ಕೋಲಾರಲ್ಲಿ ವಸ್ತುಗಳು ಮಾರ್ತಾ ಇದಾರೆ, ಟ್ರಾನ್ಸ್ಫರ್ಗಳು ಮಾಡ್ತಾ ಇದಾರೆ, ಆರ್ ಎಂ ಎಗಳು ಮಾಡ್ತಾ ಇದಾರೆ, ಆಂಗಲ್ಸ್ ಮಾಡ್ತಾ ಇದಾರೆ, ಪೋಲ್ಗಳು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಆ ವಯ್ಯ ದೊಡ್ಡ ಮನುಷ್ಯ ಎಸ್ ಸಿ ಹೇಳ್ತಾನೆ ಅಂತವೇನು ನಡೆದೇ ಇಲ್ಲ ರೀ ನಮ್ಮಲ್ಲಿ ಅಂತ. ಇಂಥವ್ರಿಗೆಲ್ಲ ಪ್ರಮೋಷನ್ ಕೊಟ್ಟು ಚೀಫ್ ಬೇರೆ ಮಾಡ್ತೀರಲ್ರಿ. ನೀವೆಂತ ಮಾನ ಮರ್ಯಾದೆ ಬಿಟ್ಟಿರೋರು ನಿನ್ ಕಾರ್ಪೊರೇಟ್ ಆಫೀಸ್ಗಳವರು? ಒಂದ್ ಎನ್ಕ್ವೈರಿ ಮಾಡಲ್ಲ, ಒಂದ್ ನೋಟಿಸ್ ಇಶ್ಯೂ ಮಾಡಲ್ಲ, ಕಂಬ ಹಚ್ಚಿ ಸಾಯಿಸ್ತಾನೆ ಒಬ್ಬ ಎ ಇ, ಅವನ ಬಗ್ಗೆ ಒಂದು ಸಿಂಪಲ್ ಆಗಿ ಒಂದು ಲೆಟರ್ ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಪ್ಪ ಅಂದಿಲ್ಲ. ಇವ್ರು ಡ್ಯೂಟಿಲಿ ಇರೋಂಥವ್ರಿಗೆ ಮೂರ್ ಮೂರು ನೀವು ಮರು ಮರು ಪತ್ರವನ್ನು ಕೊಡ್ತೀರಾ. ಡ್ಯೂಟಿಲಿ ಇರೋರ್ಗೆ, ರಜಾ ಹಾಕಿರೋರ್ಗೆ ನೀವು ಟ್ರಾನ್ಸ್ಫರ್ ಆರ್ಡರ್ಸ್ ಹಾಕ್ತೀರಾ. ಸರಿ ಆಯ್ತು ಸ್ವಾಮಿ, ಒಂದು ಚಾಲೆಂಜ್ ಮಾಡ್ತೀನಿ. ಇವತ್ತು ಕೋಲಾರ ಸರ್ಕಲ್ ಅಲ್ಲಿ ಎಷ್ಟು ಜನ ಲಾಂಗ್ ಸ್ಟ್ಯಾಂಡಿಂಗ್ ಇದಾರೋ, ಜನರಲ್ ಟ್ರಾನ್ಸ್ಫರ್ಸ್ ನಡೀತಾ ಇದೆ ತಾನೇ ಇವಾಗ, ಎಷ್ಟು ಲಾಂಗ್ ಸ್ಟ್ಯಾಂಡಿಂಗ್ಸ್ ಇದಾರೋ ಅಷ್ಟು ಜನನ್ನ ನಿಮಗೆ ತಾಕತ್ತೆ ಇದ್ರೆ, ನೀವು ನಿಜವಾಗ್ಲೂ ಗಂಡಸ್ರೇ ಅನ್ಸ್ಕೊಂಡಿದ್ರೆ ಎಲ್ಲರನ್ನೂ ಟ್ರಾನ್ಸ್ಫರ್ ಮಾಡಿ, ಲಾಂಗ್ ಸ್ಟ್ಯಾಂಡಿಂಗ್ ಯಾರ್ಯಾರು ಇದ್ದಾರೆ ಅಂತ. ಇವತ್ತು ಒಬ್ಬ ಬೇಕೂಪ ತಲೆ ಕೆಟ್ಟವನು ಈ ಕೆಲಸ ಮಾಡಲ್ಲ. ಒಬ್ಬ ಮೀಟರ್ ರೀಡರ್ಗೆ ಎ ಇ ಟಿ ಪೋಸ್ಟ್ ನೀವು ಇನ್ಚಾರ್ಜ್ ಕೊಟ್ಟಿದ್ದೀರ, ಅದು ಯಾರು ಕೊಟ್ರು, ಹೆಂಗ್ ಕೊಟ್ರು, ಯಾವ ಒಂದು ನಿಯಮದ ಅಡಿಯಲ್ಲಿ ಕೊಟ್ರು? ನಿಮಗೆ ತಾಕತ್ತಿದ್ರೆ ಕಾರ್ಪೊರೇಟ್ ಆಫೀಸ್ ಅವ್ರಿಗೆ ಓಪನ್ ಚಾಲೆಂಜ್ ಇದು. Bescom ಕಾರ್ಪೊರೇಟ್ ಆಫೀಸಲ್ಲಿ ಕೂತಿರೋರು ಲಕ್ಷ ಲಕ್ಷ ಸಂಬಳಗಳು ತಿನ್ಕೊಂಡು ಕೋಟಿ ಕೋಟಿ ಗಿಂಬಳಗಳನ್ನ ಹೊಡ್ಕೊಂಡು ತಿಂತಿರೋರು ನೀವು. ಇನ್ನೊಂದು ಎಚ್ ಆರ್ ಡಿಪಾರ್ಟ್ಮೆಂಟ್ ಏನು ಏನಕ್ಕಿರೋದು ಅದು? ಏನ್ರಿ ಮಾಡ್ತಾ ಇದೆ ಎಚ್ ಆರ್? ಜಿ ಎಂ ಏನ್ ಮಾಡ್ತಾವ್ರೆ? ಇಷ್ಟೇನಾ? ಯಾವನ್ ಏನ್ ಕೊಡ್ತಾನ ಈಸ್ಕೊಳ್ಳೋದು, ಅವ್ನ್ ಏನ್ ಬೇಕು ಮಾರ್ಕೊಂಡ್ಬಿಡ್ತಾರ್ರಿ ಕೋಲಾರ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೋಲಾರ Bescom ಆಫೀಸ್ ಮಾರ್ಕೊಂಡ್ಬಿಡ್ತಾರೆ ಮುಂದೊಂದು ದಿನಗಳಲ್ಲಿ. ಈ ವಿಚಾರವಾಗಿ ಮುಂದೆ ಖಂಡಿತವಾಗ್ಲು ಅಲ್ಲಿ ಏನ್ ನಡೀತಾ ಇದೆ ಅಕ್ರಮಗಳನ್ನ ಪ್ರತಿಯೊಂದನ್ನು ಬಯಲ್ಗೆಳಿತೀನಿ ಅಂತ ಹೇಳಿದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬಯಲ್ಗೆಳಿತೀನಿ. ಮೂರು ಬಿಟ್ಟವನು ಊರು ದೊಡ್ಡವನು ಅನ್ನೋ ತರ ಇಷ್ಟು ವರ್ಷ ಮೆರೆದಿರ್ಬೋದು, ಮುಂದಕ್ಕೆ ಮೆರೆಯಕ್ಕಾಗಲ್ಲ. ಖಂಡಿತವಾಗ್ಲು ತಾಕತ್ತಿರೋನು ಅದ್ರ ಮೇಲೆ ಆಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ಅವನು ನಪುಂಸಕ ಅಂತ ನಾನ್ ಡಿಕ್ಲೇರ್ ಮಾಡ್ತೀನಿ. ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಅವನು ಯಾರಾದ್ರೂ ಆಗಿರ್ಲಿ, ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಅವನು ನಪುಂಸಕ ನನ್ನ ಲೆಕ್ಕದಲ್ಲಿ. ಎಸ್, ಇವತ್ತು ಬಾಬು ಸಾರ್ ಜೊತೆಲಿ ಇಷ್ಟೆಲ್ಲ ಕೇಳಿದ್ದೀರಾ. ಇವ್ರದ್ದು ತುಂಬಾ ಏನು ಒಂದಿಷ್ಟು ಫಾಸ್ಟ್ ಆಗಿ ಮುಗಿಸುವಂತ ಪ್ರಯತ್ನ ಮಾಡಿದ್ದೀನಿ. ಯಾಕಂದ್ರೆ ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ನಿಯಮ ಕಾನೂನು ಪ್ರತಿಯೊಂದು ಇರುತ್ತೆ. ಬಾಬು ಅವರೇನು ಮಲ್ತಾಯಿ ಮಗನ ಬೆಸ್ಕಾಂಗೆ? ರೀ, ನಿಮ್ಮಲ್ಲಿ ಎಷ್ಟೋ ಜನ ಹಲ್ಕಾ ಕೆಲಸಗಳು ಮಾಡಿ ಜೈಲ್ಗೆ ಹೋಗಿ ಬಂದಿದ್ದಾರೆ, ಎಫ್ ಐ ಆರ್ಗಳಾಗಿದೆ. ಅವ್ರನ್ನ ಪಬ್ಲಿಕ್ ರಿಲೇಟೆಡ್ ಆಫೀಸರ್ಸ್ ಆಗಿ ಹಾಕ್ಬಾರ್ದು ಅನ್ನೋ ಒಂದು ನಿಯಮನೂ ಇದೆ. ಆದ್ರೂ ತಗೊಂಬಂದ್ ಅಲ್ಲೇ ಹಾಕ್ತೀರ ರೇ. ಎಷ್ಟೋ ಜನ ಸಸ್ಪೆಂಡ್ ಆಗಿರೋ ಪ್ಲೇಸ್ ಅಲ್ಲೇ ಬಂದು ಕೂತಿದ್ದಾರೆ. ಇನ್ನೇನ್ರೇ ನೀವೆಲ್ಲ ಮಾಡೋದು ಉದ್ಧಾರನ ಬೆಸ್ಕಾಂನ?
ಇವತ್ತು ಬಾಬು ಅವರು ಬೇತಮಂಗಲದಿಂದ ಬೆಂಗಳೂರಿಗೆ ಬಂದಿದ್ದಾರೆ ಅಂದ್ರೆ ಅವರ ನೋವು ಕಷ್ಟ ಏನು ಅಂತ ಅರ್ಥ ಆಗುತ್ತೆ. ಈ ವಿಚಾರ ಇಟ್ಕೊಂಡು ನಾಲ್ಕು ಮಕ್ಕಳ ತಂದೆ, ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಕಂಪನಿಯಲ್ಲಿ ದುಡಿತಾ ಇದ್ದಾರೆ. ಇವತ್ತು ಮಗಳ ಮದುವೆ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ, ನಾನು ಪ್ರಾರಂಭದಲ್ಲೇ ಹೇಳಿದ್ನಲ್ಲ, ಸರ್ಕಾರಿ ಅಧಿಕಾರಿಯಾಗಿ ಅಥವಾ ಸರ್ಕಾರಿ ನೌಕರನಾಗಿ ಅಪಾಯಿಂಟ್ ಆಗ್ಬಿಟ್ರೆ ಅವ್ನು ಸಮೃದ್ಧಿಯಾಗಿರ್ತಾನೆ ಅಂತ ನಾನೇ ಎಷ್ಟೋ ಸರಿ ಬೈದಿದ್ದೀನಿ, ನಾನೇ ಎಷ್ಟೋ ಸರಿ ಹೇಳಿದ್ದೀನಿ ಆ ಮಾತುಗಳನ್ನ. ಆದ್ರೆ ಇಂಥವ್ರನ್ನ ಒಂದಿಷ್ಟು ಜನ ನೋಡಿದಾಗ ಅನ್ಸುತ್ತೆ, ಇಲ್ಲ ಅವರಲ್ಲೂ ಕಷ್ಟ ಇದೆ, ಅವರಲ್ಲೂ ಪ್ರಾಬ್ಲಮ್ಸ್ ಇದೆ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಆ ಪ್ರಾಬ್ಲಮ್ಗೆ ನಿದರ್ಶನ ಮತ್ತು ಸಾಕ್ಷಿಯಾಗಿ ನಿಂತಿದ್ದಾರೆ ಇವತ್ತು ಬಾಬಣ್ಣ ಅವರು. ಅವರು ಈ ವಿಚಾರವಾಗಿ ಕೋರ್ಟ್ ಮೆಟ್ಲು ಸಹ ಹತ್ತಿದ್ದಾರೆ. ಯಾಕೆ? ನ್ಯಾಯಕ್ಕಾಗಿ, ತನಗೆ ಬರಬೇಕಾದಂತ ನ್ಯಾಯಬದ್ಧವಾದ ಸಂಬಳ ಸಿಗಲಿ, ತನಗೆ ಬರಬೇಕಾದಂತಹ ಭತ್ಯ ಬರಲಿ, ತನಗೆ ಬರಬೇಕಾದಂತಹ ಏನು ಟಿ ಎ ಡಿ ಎ ಏನೇನಿದೆಯೋ ಅದು ಬರಲಿ ಅಂತ ಹೋಗಿದ್ದಾರೆ ಹೊರತಾಗ್ಲಿ, ಏನೋ ನಿಮ್ಮ ಸಂಬಳನ ನನಗೆ ಎರವಲಾಗಿ ಕೊಡಿ ಅಂತ. ಅದ್ ಹೆಂಗ್ರಿ ಫೆಬ್ರವರಿಲಿ ಡಬಲ್ ಸಂಬಳ ಹೆಂಗ್ರಿ ಹಾಕಿದ್ರಿ ಎಲ್ಲಾ ಎಂಪ್ಲಾಯ್ಸ್ ನೀವು? ಅದ್ ಹೆಂಗ್ರಿ ಸರ್ವರ್ ಪ್ರಾಬ್ಲಮ್ ಬಂತು? ಸರ್ವರ್ ಪ್ರಾಬ್ಲಮ್ ಅಂದ್ರೆ ಡಬಲ್ ಬರುತ್ತೇನ್ರಿ? ಏನೇನ್ ಲಾಜಿಕ್ಗಳು ಮಾತಾಡ್ತೀರಪ್ಪ, ಅದ್ ಹೆಂಗ್ ಹೆಂಗ್ ಆಗೋಗ್ಬಿಡ್ತದ ಡಬಲ್ ಸಂಬಳ? ಇರ್ಲಿ, ಅದೊಂದು ಇನ್ನೊಂದು ಎಪಿಸೋಡ್ ಖಂಡಿತವಾಗ್ಲೂ ಮಾಡೋಣ. ಅದ್ ಹೆಂಗ್ ಬಂತು, ಕಾನೂನು ತಜ್ಞರು ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಲಿ. ಮುಂದಿನ ದಿನಗಳಲ್ಲಿ ಅದೇನ್ ರಿಕವರಿ ಮಾಡ್ಕೊಂಡ್ರೋ ಇಲ್ಲ ಅದನ್ನು ಬಿಟ್ಬಿಟ್ರೋ, ಯಾಕಂದ್ರೆ ನಿಮ್ಮಪ್ಪನ ಗಂಟುಗಳು ಏನೋ ಹೋಗ್ಬೇಕು ಸ್ವಾಮಿ, ಹೋದ್ರೆ ಸಾರ್ವಜನಿಕರು ದುಡ್ಡು ಹೋಗುತ್ತೆ, ನಿಮ್ದೇನ್ ಹೋಗ್ಬೇಕು? ಹಂಗಾಗಿ ನಿಮ್ಗೇನ್ ನೋವಾಗಲ್ಲ, ನಿಮ್ ಪ್ಯಾಕೆಟ್ ಇಂದ ದುಡ್ಡು ಹೋದ್ರೆ ನಿಮ್ಗೆ ನೋವಾಗತ್ತೆ. ಬಾಬು ಸರ್, ಮುಂದಿನ ನಿರ್ಧಾರ ಏನ್ ಸರ್?
ಸರ್, ನನಗೆ ಇವಾಗ ತಮ್ಮ ಹತ್ರ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಜನಗಳಿಗೆ ಗೊತ್ತಾಗ್ಬೇಕಂತ ಉದ್ದೇಶ ಮಾಡಿದಾಗ ಇನ್ನೊಬ್ಬರ ಮೇಲೆ ನಾನು ದೋಷ ಇಟ್ಕೊಂಡು ಬಂದಿಲ್ಲ, ಇನ್ನೊಬ್ಬರಿಗೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ನನಗೆ ಆ ಒಂದು ಇದು ಇದೆ ಸರ್.
ದೂರ ಹೇಳ್ಬೇಕಂತ ಬಂದಿಲ್ಲ. ಖಂಡಿತ.
ನಾನು ಕೋರ್ಟ್ಗೆ ಹೋಗಿದ್ರೆ ಇವ ಇವರೆಲ್ಲ ನಮ್ಮ ಇದರಲ್ಲಿ ಹಂತ ಹಂತವಾಗಿ ನಾನು ಹೋಗಿದೆ. ನನಗೆ ಇವ್ರುಗಳು ಮಾಡಿದ್ರೆ ನಾನು ಕೋರ್ಟ್ ಹೋಗಿ ಮೆಟ್ಲು ಮೆತ್ತಾಕ್ಬೇಕಂತ ನನಗೆ ಸರ್ ಗಾಚಾರ ಸರ್, ಕಾಸು ಕೊಟ್ಟು ಇಷ್ಟೆಲ್ಲ ಅಡ್ಡಾಡೋದು ನನಗೆ ಬೇಕಾ ಸರ್ ಇದೆಲ್ಲ?
ಖಂಡಿತ
ಇವ್ರುಗಳು ತಪ್ಪು ಮಾಡಿರೋದ್ರಿಂದ ನಾ ಅನುಭವಿಸಿರೋದು ಒಂದು ಎರಡು, ನಾನು ನನ್ನ ಫ್ಯಾಮಿಲಿ ಎಷ್ಟೊಂದು ಅನುಭವಿಸಿದ್ದಾರೆ, ನಮ್ಮ ಹೆಂಡತಿ ಮಕ್ಕಳು ಎಷ್ಟೊಂದು ಅನುಭವಿಸಿದ್ದಾರೆ. ಮೂರನೇ ಹುಡುಗಿಗೆ ಎಜುಕೇಶನ್ ಮಾಡೋಕ್ಕಾಗಲ್ಲ. ಕಾರಣ ಏನಂತಂದ್ರೆ ನನಗೆ ಪೇಮೆಂಟ್ ಇಲ್ಲ, ಲೋನ್ ಲೋನ್ ತಗೊಳ್ಳೋಣ ಅಂದ್ರೆ ಲೋನ್ ಇಲ್ಲ. ದೊಡ್ಡ ಹುಡುಗಿ ನಾನು ಲೋನ್ ಮಾಡಿಸಿದ್ದೆ, ದೊಡ್ಡ ಹುಡುಗಿಗೂ ಅವರಿಗೆ ಒಂದು ಒಂದೂವರೆ ವರ್ಷ ಆಯಿತು ತೀರಿಸಿ, ಅದು ನಾಲ್ಕೂವರೆ ಲಕ್ಷ ಬಡ್ಡಿ ಸಮೇತ ಎರಡು ಕಾಲು ಲಕ್ಷ ತೆಗೆದಿದ್ದು ಅಷ್ಟಾಯಿತು ಸಾಲ ಸೋಲ ಮಾಡಿ. ಇವತ್ತವರೆಗೂ ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೊಳ್ಳಿ ಸರ್, ನನ್ನ ಬ್ಯಾಂಕಲ್ಲಿ ನಾನು ಯಾವತ್ತು ನನ್ನ ಸೊಸೈಟಿಯಲ್ಲಿ ನಾನು ಕಾಸು ತಗೊಳ್ತೀನೋ, ಲೋನ್ ತಗೊಳ್ತೀನೋ, ಬರೀ ಬಡ್ಡಿ ಕಟ್ಟಿ ಒಡವೆ ಬಿಡಿಸೋದು ಅಂತ ಇವತ್ತಿನವರೆಗೂ ನಡೆಯುತ್ತೆ. ಬೇಕಾದ್ರೆ ನೋಡ್ಕೋಬಹುದು ಧಾರಾಳವಾಗಿ, ಪ್ರತಿಯೊಬ್ಬರಿಗೂ ಅಲ್ಲಿ ದಾಖಲೆ ಇರುತ್ತೆ, ರೆಸಿಪ್ಟ್ ಯಾವಾಗ ನಾನು ಇಟ್ಟಿರೋದು ಯಾವಾಗ ಅಂತ ಅದ್ರಲ್ಲಿ ಇರುತ್ತೆ. ಇಂಥ ಪರಿಸ್ಥಿತಿ ನಮ್ಗೆ ಯಾಕೆ ಸರ್ ಇವ್ರು ಕೊಡೋದು? ಇವರು ನಾನು ತಪ್ಪು ಸರ್, ನನ್ನ ನಂದು ಖರ್ಚು ಹೇಗಂದ್ರೆ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಏನೇ ಇದ್ರು ಕರೆಕ್ಟಾಗಿ ಕೇಳಲ್ಲ.
ಯಾಕೆ ನಿಮ್ಮಲ್ಲಿ ಯಾಕೆ ಇಷ್ಟೊಂದು ಕಕ್ಷೆ ಹೆಂಗಂದ್ರೆ?
ನನ್ನ ಬಂದ್ಬಿಟ್ಟು ಅನ್ಆಥರೈಸ್ ಕೆಲಸಗಳು ಮಾಡತ್ತಾರೆ, ನಾನು ಅಂತ ಕೆಲಸಗಳು ಮಾಡಲ್ಲ.
ಹ್ಮ್ ನೀವು ನೇರ ನೇರ ಇರೋದಕ್ಕೆ ನಿಮ್ಮನ್ನ ಅವ್ರು ಸಹಿಸ್ತಾ ಇಲ್ಲ.
ಬೋರ್ಡ್ಗೆ ಮುಖಾರ. ಹೌದು ಸರ್, ಏನೇ ಇದ್ರು ನಾನು ಮುಚ್ಚುಮರಿ ಮಾಡಲ್ಲ, ಏನೇ ಇದ್ರು ಓಪನ್ ಆಗಿ ಕೇಳ್ತೀನಿ. ಏನೇ ಇದ್ರು ಬೆನಿಫಿಟ್ ಆಗ್ಬೇಕು ಜನತೆಗೆ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು. ನಾವು ಏನಕ್ಕೆ ಬಂದಿದ್ವಿ, ಪಬ್ಲಿಕ್ ಆಗಿ ಬಂದಿದ್ವಿ, ಪಬ್ಲಿಕ್ ಕೆಲಸಗಳನ್ನ ಕಂಪನಿ ಉಳಿಬೇಕು.
ಕಂಪನಿ ಉಳಿಬೇಕು.
ಆ ಉದ್ದೇಶದಿಂದ ನಾನು ಮಾಡ್ತಾ ಇರೋದು ಸರ್.
ಓಕೆ,
ನಮ್ಮ ತಂದೆನೂ ಅಷ್ಟೇ, ನಮ್ಮ ಅಣ್ಣನೂ ಅಷ್ಟೇ, ನಾವು ನಮ್ಮ ಬೆಳವಣಿಗೆ ಅದೇ ತರ, ಬ್ಲಡ್ ಅದೇ ತರ ಬಂದಿದೆ ಸರ್. ನಾವು ಒಬ್ರಿಗೆ ದ್ರೋಹ ಮಾಡಿ ತಿನ್ಬೇಕಂತ ನಮ್ಗೆ ಆ ತರ ಇದು ಉದ್ದೇಶ ಇಲ್ಲ.
ಸೂಪರ್.
ಆ ತರ ಇದ್ರೆ ಎಲ್ಲೆಲ್ಲೋ ಔಟ್ ಆಗ್ತಾ ಇದ್ರು, ಕಣ್ಣೆದುರುಗಡೆ ಬಂದಿರೋರೆಲ್ಲ ಹೆಂಗ ಇದಾರೆ, ಅದು ನಮ್ಗೆ ಬೇಕಾಗಿಲ್ಲ ಸರ್. ಅವ್ರವ್ರ ಕರ್ಮಣ್ಣ ಅವ್ರವ್ರು ಅನುಭವಿಸ್ತಾರೆ. ನಾವು ನೋಡಿಲ್ಲ ಅಂದ್ರೆ ಇಲ್ಲಿರೋರು ನೋಡಿಲ್ಲ, ಯಾರಿಲ್ಲ ದೇವ್ರು ಒಬ್ಬನ ಮೇಲೆ ಪ್ರತಿ ಕ್ಷಣನೂ ನೋಡ್ತಾ ಇರ್ತಾನೆ, ಅವನು ಗೊತ್ತು ನನಗೆ ತಪ್ಪು ಮಾಡಿದಾರ ಇಲ್ವಾ ಅಂತ. ನಾನು ಪ್ರತಿಯೊಂದು ಪ್ರೂವ್ ಮಾಡ್ತಾ ಇದ್ದೀನಿ ಸರ್, ನಾ ಬಂದಿದ್ದೀನಾ ಇಲ್ವಾ. ನಾನೊಬ್ಬ ದಲಿತ. ದಲಿತ ಅಂದ್ರೇನೆ ಇವರಿಗೆ ಎಲ್ಲ ಹಂತದಲ್ಲಿ ಮೇಲ್ಕಡೆ ಇರೋರೆಲ್ಲ ಎಲ್ಲ ಗೌಡ್ರು, ಈ ಜಾತಿ ಈ ಜಾತಿ ಅನ್ನೋದು ನಮ್ಮ ಇದ್ರಲ್ಲಿ ಲೆಕ್ಕಾಚಾರ ಆಗೋದ್ರೆ ಪ್ರತಿಯೊಬ್ಬರು ಆ ಕಾಲದಿಂದಲೂ ಅದೆಲ್ಲ ಜಾತಿ ಬಗ್ಗೆ ಉಳ್ಕೊಂಡು ಹೋಗ್ತಾರೆ. ಇವಾಗೆಲ್ಲ ಹೆಣ್ಣು ಒಂದು ಹೆಣ್ಣು ಒಂದು ಗಂಡು ಹೋಗೋ ಅಂತ ಇದೇ ಎಲ್ಲ ಭಾವನೆಯಲ್ಲಿ ಎಲ್ಲ ಸಮವಾಗಿದ್ದಾರೆ.
ಖಂಡಿತ ಖಂಡಿತ ಖಂಡಿತ.
ಆದ್ರೆ ಇಲ್ಲಿ ಬಂದ್ಬಿಟ್ಟು ಇನ್ನೂ ಆ ಕಾಲದ ರೀತಿಯಲ್ಲೇ ಇದ್ದಾರೆ ಸರ್. ನನಗೆ ಬೇಕಂತಾನೆ ಈ ತರ ಕಿರುಕುಳ ಕೊಡೋಕೆ ಕಾರಣ ಇದರಲ್ಲಿ ಕೆಲವರು ಕೇಳ್ಬೋದು, ಅವರು ಅವರು ಇದ್ದಾರಲ್ವಾ, ಅವ್ರಿಗೆಲ್ಲ ಅನುಕೂಲ ಕೊಟ್ಟಿದ್ದಾರಲ್ವಾ, ಅವರು ದಲಿತರಲ್ವಾ ಅಂತ ನಮ್ಮ ಕೊಲೀಗ್ಸ್ಗೆ ಕೇಳ್ಬೋದು ಇವರು. ಕಾರಣ ಏನಂದ್ರೆ ಅವ್ರು ಬಂದ್ಬಿಟ್ಟು ಅವ್ರು ಹೇಳಿದ ಕೆಲಸ ಮಾಡ್ತಾರೆ. ಏನೋ ಅನ್ಆಥರೈಸ್ ಕೆಲಸಗಳು ಪೋಲ್ ಶಿಫ್ಟ್ ಮಾಡಂದ್ರೆ ಶಿಫ್ಟ್ ಮಾಡಂದ್ರೆ ಮಾಡ್ತಾರೆ, ಎಲ್ಲವನ್ನು ಮಾಡಿ ಕಾಸು ತಗೊಂಡ್ಬಂದು ಕೊಡ್ತಾರೆ, ತೊಂದ್ರೆ ಇಲ್ಲ.
ಹ್ಮ್ ಒಟ್ಟಲ್ಲಿ ಜಿ ಹುಜೂರ್ ಅಂದ್ರೆ ತೊಂದ್ರೆ ಇಲ್ಲ, ಯಾಕಲೆ ಅಂದ್ರೆ
ನಾವು ಕ್ವಶನ್ ಮಾಡೋದಕ್ಕೆ ನಮಗೆ ದಲಿತರಾಗಿ ನೀನ್ ಏನ್ ಮಾಡಕ್ಕಾಗಂತ ಚಾಲೆಂಜ್ ಮಾಡ್ತಾರೆ ಸರ್. ಅದು ನೀನ್ ಏನು ನನ್ನ ಎಲ್ಲಿ ಹೋದ್ರೆ ಕಾಸು ಕಾಸು ಕೊಟ್ರೆ ನೀನ್ ಏನ್ ಬೇಕಾ, ಇಷ್ಟವರೆಗೂ ನೀನ್ ಇಷ್ಟೆಲ್ಲ ಮಾಡ್ದೆ, ಕೋರ್ಟ್ಗೆ ಹೋದೆ, ಕಚೇರಿಗೆ ಹೋದೆ, ಎಸ್ ಎಸ್ ಟಿ ಸೆಲ್ಗೆ ಹೋದೆ, ಏನ್ ಮಾಡಕ್ಕಾಗತ್ತೆ, ನಾನು ಏನು ಮಾಡಕ್ಕಾಗಲ್ಲ ಅಂತ ಹಾಗೆ ಹೇಳ್ತಾರೆ ಸರ್.
ಚಾಲೆಂಜ್ ಮಾಡ್ತಾರೆ.
ಚಾಲೆಂಜ್ ಮಾಡ್ತಾರೆ, ನನ್ನ ಏನು ಮಾಡಕ್ಕಾಗಲ್ಲ, ಎಲ್ಲ ಕಾಸೆ ಅದಾದ ಕಾಸು ಕೊಟ್ರೆ. ಎರಡು ಸತಿ ಎಂ ಡಿ ಸಾಹೇಬ್ರ ಹತ್ರ ಅಂದ್ರೆ ಎರಡು ಸತಿ ಬಂದ್ಬಿಟ್ಟು ಇವರಿಗೆ ಇವ್ರದ್ದು ಏನೇನ್ ಇದೆಯೋ ದಾಖಲೆಗಳು ಎನ್ಕ್ವೈರಿಗೆ ಬಂದಿತ್ತು ಸರ್. ಎಲ್ಲ ಅದನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಬಿಡ್ತಾರೆ ಅದನ್ನ. ಈಗ ರೀಸೆಂಟ್ ಆಗಿ ಲಾಸ್ಟ್ ಬಂದಿದ್ರು ನಾನು ನೋಟಿಸ್ ಎ ಡಬ್ಲ್ಯೂ ಹೇಳಿ ಕಳಿಸಿದ್ದಾರೆ. ಒಂದು ಪವರ್ ಮೀಟರ್ ಇದೆ sir, zero four four three Loknaidu ಅಂತ. ಅವರು ಬಂದ್ಬಿಟ್ಟು ಟ್ಯಾಂಕರ್ ಓಡಿಸೋದು. ಎದುರುಗಡೆ ಒಂದು ಆಪೋಸಿಟ್ ಒಂದು ಟ್ಯಾಂಕರ್ ಇದೆ, ಅವ್ರಿಗೆ ಏಳು ಸಾವಿರ ಎಂಟು ಸಾವಿರ ಬಿಲ್ಗಳು ಬರುತ್ತೆ, ಇವ್ರಿಗೆ ಬಂದ್ಬಿಟ್ಟು ಮೂರು ಸಾವಿರ ನಾಲ್ಕು ಸಾವಿರ. ಅದು ದಿನನಿತ್ಯ ಹದಿನೈದು ರೋಡು ಹದಿನಾರು ರೋಡು ಇಪ್ಪತ್ತು ರೋಡ್ ಹೋಗೋದು. ಅವ್ರ ಹತ್ರ ವಿಡಿಯೋಗಳು ತೋರಿಸ್ತಾರೆ ನಿಮಗೆ, ಇದೆಲ್ಲ ನಡೀತಾ ಇದೆ, ಇದನ್ನ ಯಾರು ಕೇಳಲ್ವ. ಮಂತ್ಲಿ ಐದು ಸಾವಿರ ಇವ್ರಿಗೆ ಡಿ ಸಿ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ಕಂಪಲ್ಸರಿ ಡಿ ಸಿ ಮಾಡಿಕೊಟ್ಟು ಇದು ಮಾಡ್ತಾರೆ ಪ್ರತಿಯೊಂದಕ್ಕೂ ಅದು.
ಇಲ್ಲ, ಅದು ಅದಿರ್ಲಿ ಸರ್, ಮಾತಾಡೋಣ, ಮುಂದಕ್ಕೆ ಮಾತಾಡೋಣ.
ಅದು ಇದೆ, ಈ ತರ ಇದೆ.
ಹಾ,
ಹಿಂಗೆಲ್ಲ ನಡೆದಾಗ ನನ್ಗೆ ಇಷ್ಟು ಕೊಡು ಸರ್, ನನಗೆ ನ್ಯಾಯ ಕೊಡಿಸಿ. ಯಾರೇ ಈ ವಿಡಿಯೋ ಅವರು ಪ್ರತಿಯೊಬ್ಬರು ಪ್ರತಿ ಆಫೀಸರ್ ನೋಡಿದಾಗ ಇದನ್ನ ಏನು ತಪ್ಪು ಮಾಡಿದನ ಇಲ್ವಾಗ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ನನಗೆ ಇವ್ರು ಮಾಡಿರೋ ತಪ್ಪುಗಳಿಂದ T A bill, W S ಮತ್ತೆ ಪೇಮೆಂಟು, ಅದು ಅಲ್ಲದೆ ನನಗೆ ಲೀವ್ಸ್ ಅಲರ್ಟ್ ಆ ವರ್ಷದಿಂದ ಬಂದಿಲ್ಲ. ಮತ್ತೆ pay scale arrears pay scale ಆಯ್ತು ಸರ್, ಅದು ಪೆಂಡಿಂಗ್ ಇದೆ. ಬೋನಸ್ ಪೆಂಡಿಂಗ್ ಇದೆ. ಮನೆಗಳು ಕರೆಂಟ್ ಕಟ್ ಮಾಡ್ತೀರಾ ಎಲ್ಲಾ ಎಂಪ್ಲಾಯಿ ಒಂದೊಂದು ಇದ್ರಲ್ಲೂ ಒಂದೊಂದ್ ತರ ಅನುಕೂಲಗಳು ಕೊಟ್ಟಿದ್ದಾರೆ ಸರ್. ಒಂದು ವಾಟರ್ ಬೋರ್ಡ್ ಅಂದ್ರೆ ವಾಟರ್ ಬೋರ್ಡ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್, ರೈಲ್ವೆ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆದ್ರು ನನಗೆ K S R T C ಅಂದ್ರೆ K K S R T C. ಅವಾಗ ನಾವು ಇರೋ ಬಾಡಿಗೆ ಮನೇಲಿ ನಾವು ಕಟ್ತೀವಿ, ನಮ್ಮ ಕೈಯಲ್ಲಿ ಆಗಿದ್ದು ನಾವು ಇದು ಮಾಡ್ತೀವಿ. ಎಷ್ಟೋ ಜನ ಇದ್ರು ನನಗೆ ಮಾತ್ರ ಪರ್ಟಿಕ್ಯುಲರ್ ಟಾರ್ಗೆಟ್ ಅಂತ ಐದು ಗಂಟೆವರೆಗೆ ಕರೆಂಟ್ ಇಲ್ದ್ರೆ ಮಾಡಿ ಸರ್ ಬೇಕಂತಾನೆ ಸರ್.
ಬೇಕು ಅಂತ ಯಾರು ತೆಗ್ಸಿರ್ಬೋದು?
Sir S O section officer ಮತ್ತೆ ರವಿಚಂದ್ರನ್ ಆವಾಗ ಆವಾಗ ಕಳ್ಸೋದು.
ಹ್ಮ್
ಅವ್ರ ಮೀಟಿಂಗ್ ಇದು ನೋಡ್ಕೊ ನೋಡ್ಕೋ ನೋಡ, ನೀನ್ ಫಸ್ಟ್ ಕರೆಕ್ಟ್ ಆಗಿ ಇದೆಯಾ ನೋಡು, ನೀನು bescom ಅವನು, ನಾನು bescom ಅವನು, ನಿನ್ಗೆ ಏನ್ ಅನುಕೂಲ ಇದೆ ಆ ಅನುಕೂಲ ನನ್ಗೆ ಪ್ರತಿಯೊಬ್ಬರಿಗಿದೆ. ಹಂಗಿರಾಗು ಆವಾಗ ಟೆಸ್ಟ್ ಮಾಡೋದು ಇವರಿಗೆಲ್ಲ ಇದ್ರಾಗೆಲ್ಲ ಮೂಲ ಕಾರಣ ರವಿಚಂದ್ರ ಅಂತ ಎ ಓ ಇದು ನೋಡಿ ಸರ್, ಅಟೆಂಡೆನ್ಸ್ ನೋಡಿದ್ರಲ್ವಾ ಇವ್ರು ಇವ್ರಿಗೆಲ್ಲ ಅಲ್ಲಿ ಬಂದ್ಬಿಟ್ಟು ಅವ್ರಿಗೆ ಲಿಸ್ಟ್ ಕೊಡ್ಬೇಡ.
ಹ್ಮ್ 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 ಗುರು. ಹ್ಮ್ ಹ್ಮ್
ಕಲೆಕ್ಷನ್ ಹೋದ್ರೆ ನಾನು ಲಿಸ್ಟ್ ತಗೊಂಡು ಹೋಗೋದು, ನನಗೆ ಲಿಸ್ಟೇ ಬೇಕಂತಿಲ್ಲ. ಇವ್ರು ಹೋದ್ರೆ ಎಷ್ಟು ಅರಿಯರ್ಸ್ ಇದೆಯೋ ಅದನ್ನ ನಮ್ಮ ಹತ್ರ ವಸೂಲು ಮಾಡಕ್ ಹೋಗೋದು. ನಾನು ಆ ತರ ಇಲ್ಲ, ಪ್ರತಿ ಮನೆಗೆ ಹೋಗ್ತಾ ಇದ್ದೆ. ಐವತ್ತು ರೂಪಾಯಿ ಕಟ್ಟೋರು ಇದ್ದಾರೆ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಬರೋದು ಇದೆ, ಅದನ್ನ ಕಟ್ಟೋರು ಇದೆ, ಅದನ್ನ ನಾವು ಕಲೆಕ್ಟ್ ಮಾಡ್ಕೋಬೇಕಾಗಂತ ಉದ್ದೇಶದಲ್ಲಿ ನಾನು ಪ್ರತಿ ಸೀರಿಯಲ್ ಆಗಿ ಹೋಗ್ತಾ ಇದ್ದೆ. ಒಂದು ಮನೆ ಬಿಟ್ಟಿದ್ರೆ ನಾನು ನೋಡೋದು ಯಾವಾಗ ಹೋದ್ರು ಎಲ್ಲಿ ಹೋದ್ರು ಆ ಆವಾಗಿಂದ ಅಭ್ಯಾಸ ಸರ್. ಕಟ್ ಮಾಡಿದ್ರೆ ಬಿ ಎಸ್ ಎ ಸೈಕಲ್ ಎತ್ಕೊಂಡು ಆರು ಗಂಟೆ ಮೇಲೆ ರೌಂಡ್ ಹೊಡಿತಾ ಇದ್ದೆ ಸರ್. ಯಾರು ಇಷ್ಟೊಂದು ಹೊಡಿಯಲ್ಲ, ಯಾಕೆಂದ್ರೆ ಬೋರ್ಡ್ ನಾವು ದುಡಿತಾ ಬೋರ್ಡ್ ನಮ್ಗೆ ಅನ್ನ ಆಗ್ತಾ ಇದೆ. ಸಾಯಂಕಾಲ ಹೊತ್ತು ಹಾಕೋರು ಇರ್ತಾರೆ, ಅದನ್ನ ಹಾಕಿದ್ರೆ ಕಟ್ ಮಾಡ್ಕೊಂಡು ತಗೋ ಬರ್ತಾ ಇದ್ದೆ. ಆ ತರ ಕೆಲಸ ಕಾರ್ಯಗಳು ಇಷ್ಟೆಲ್ಲ ಮಾಡಿ ನನಗೆ ಇಷ್ಟೊಂದು ನಮ್ ನನಗೂ ನನ್ನ ಫ್ಯಾಮಿಲಿಗೆ ಎಷ್ಟೊಂದು ನೋವು ಕೊಟ್ಟಿದ್ದಾರೆ ಸರ್. ತೊಂದರೆಗಳು, ಕಿರುಕುಳಗಳು, ಈ ತರ ಇಷ್ಟೊಂದು ನನಗೆ ನಿಲುಗಡೆ ಆಗಿದೆ. ನನಗೆ ದಯವಿಟ್ಟು ಏನಂದ್ರೆ ಇನ್ನೊಬ್ರಿಗೆ ಮಾಡ್ಬೇಡ್ರಿ ಆ ತರ, ಎಲ್ರಿಗೂ ಒಂದೇ ತರ ನೋಡ್ಕೊಂಡು ಒಂದೇ ತರ ಇದು ಮಾಡಿ ನನಗೆ ನ್ಯಾಯ ಕೊಡಿಸ್ಬೇಕು ಸರ್. ನನ್ಗೆ ಬರೋ ನಿಂತಿರೋ ಇದೆಲ್ಲ ನನಗೆ ಬರಬೇಕು. ಇದರಿಂದ ನಮ್ಮ ಆ, ಎಣ್ಣೆ ಹುಡಿ ಕೂಡ ಮದುವೆಗೆ ತುಂಬಾ ಬಾಧೆ ಆಗ್ತಾ ಇದೆ.
ಎಸ್, ಖಂಡಿತವಾಗ್ಲೂ ಬಾಬು ಸರ್ ಮಾತು ಕೇಳಿರ್ಬೋದು. ಆ, ಇದು ಸತ್ಯ. ಯಾವನು ಅಕ್ರಮಗಳು ಮಾಡ್ತಾನೋ, ಯಾರು ಜಿ ಹುಜೂರ್ ಅನ್ಕೊಂಡು ತಮ್ಮ ಹಿರಿಯ ಅಧಿಕಾರಿಗಳಿಗೆ ಸಲ್ಯೂಟ್ ಹೊಡ್ಕೊಂಡು ಸಂಜೆ ಹೊತ್ತು ಬಾಟ್ಲು ಮತ್ತೊಂದು ಇನ್ನೊಂದನ್ನ ಸಪ್ಲೈ ಮಾಡ್ತಾನೋ ಅವನು ಅದ್ಭುತವಾಗಿರ್ತಾನೆ, ನನಗೇನೂ ತೊಂದರೆ ಆಗಲ್ಲ. ಯಾವತ್ತೂ ಒಬ್ಬ ತನ್ನ ಕೆಳ ಕೆಳವರ್ಗದ ಅಧಿಕಾರಿ ಅಥವಾ ಕೆಳವರ್ಗದ ನೌಕರ ತನ್ನನ್ನು ವಿರೋಧಿಸ್ತಾನೋ, ತನ್ನ ಮಾತುಗಳನ್ನ ಕೇಳಲ್ವೋ, ಅವಾಗ ಸಹಜವಾಗಿ ಈ ಅಧಿಕಾರಿಗಳು ಇನ್ನೊಂದು ಹಿತ್ತಲ ದಾರಿ ಹಿಡಿದು ಈ ರೀತಿಯ ತೊಂದರೆಗಳನ್ನ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಹೆಂಡತಿ ಮಕ್ಳು ಇದ್ದೇ ಇರ್ತಾರೆ, ನಿಮಗೂ ಆ ಹೆಂಡತಿ ಮಕ್ಳು ಇರ್ತಾರೆ. ನೀವು ಅನುಭವಿಸಿದಾಗ ನಿಮ್ಗೆ ಆ ಕಷ್ಟಗಳು ಗೊತ್ತಾಗುತ್ತೆ. ಎದುರುಗಡೆ ಇರೋ ವ್ಯಕ್ತಿಯ ಕಷ್ಟ ನಮ್ಗೆ ಸಹಜವಾಗಿ ಗೊತ್ತಾಗಲ್ಲ.
ಬಾಬು ಸಾರಿಗೆ ನ್ಯಾಯ ಸಿಗ್ಲಿ. ಈ ವಿಡಿಯೋ ನೋಡ್ತಿರುವಂತ ಹಿರಿಯ ಅಧಿಕಾರಿಗಳು ಯಾರೇ ಆಗಿರ್ಬೋದು, ದಯವಿಟ್ಟು ಒಬ್ಬ ನಿರಪರಾಧಿ ವ್ಯಕ್ತಿಗೆ ತನಗೇನು ಸಲ್ಲಬೇಕು, ತನಗೇನು ಸಿಗಬೇಕು, ನ್ಯಾಯಯುತವಾಗಿ, ಸಂವಿಧಾನಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಏನೆಲ್ಲ ಸಿಗಬೇಕು ಆ ಸವಲತ್ತುಗಳನ್ನ ದಯವಿಟ್ಟು ಕೊಡಿ. ಆದಷ್ಟು ಬೇಗ ಬಾಬು ಸರ್ ಅವರ ಪ್ರಾಬ್ಲಮ್ ಕ್ಲಿಯರ್ ಆಗಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡಿ. ಬಾಬು ಸರ್, ಬೇತಮಂಗಲದಿಂದ ಬೆಂಗಳೂರಿಗೆ ಬಂದು ಇವತ್ತು ನಮಗೊಂದು ಒಂದು ಗಂಟೆಗಳ ಕಾಲ ಒಂದು ಇಂಟರ್ವ್ಯೂ ಕೊಟ್ಟಿದ್ದೀರಾ. ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಿಲಿ, ನಿಮ್ಮ ಮಕ್ಕಳ ಮದುವೆ ಆಗಲಿ, ಆ ಮದುವೆಗೆ ನಿಮ್ಮ ವಾಣಿನೂ ಸಹ ಕರಿತೀರಾ ಅಂತ ನಂಬ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ sir. Thank you.
Thank you sir.
Thank you sir, thank you.
ಒಳ್ಳೆಯದಾಗಲಿ sir.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.